ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN, S Yoga tips YouTube ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಯೋಗಾಭ್ಯಾಸದಲ್ಲಿ ನಾವು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಯೋಗಾಸನಗಳನ್ನ ಕಲಿಯೋಣ. ಯಾಕೆಂದ್ರೆ ಸಾಕಷ್ಟು ಜನರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡ್ತಾ ಇರುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಬರಲು ಕಾರಣಗಳು ಅಂದ್ರೆ ನಮಗೆ ಜಂಕ್ ಫುಡ್ ಅನ್ನ ಜಾಸ್ತಿ ತಿಂತಿರ್ತೀವಿ. ಜಾಸ್ತಿ ಜಂಕ್ ಫುಡ್ ಅನ್ನ ತಿನ್ನೋದ್ರಿಂದ ಆಗ್ತಿರುತ್ತೆ. ಮತ್ತೆ ಸರಿಯಾದ ಟೈಮಿಗೆ ಊಟವನ್ನ ಮಾಡ್ತಾ ಇರಲ್ಲ. ಅಂದ್ರೆ ನಿನ್ನೆ ಒಂದ್ ಟೈಮ್ ಊಟ ಮಾಡ್ತಿರ್ತೀವಿ, ಮಾರನೇ ದಿನ ಇನ್ನೊಂದ್ ಟೈಮ್ಗೆ ಊಟ ಮಾಡ್ತಿರ್ತೀವಿ. ಒಂದ್ ಟೈಮ್ ಅನ್ನೋದನ್ನ ಮೇಂಟೈನ್ ಮಾಡ್ತಿರಲ್ಲ. ಇದರಿಂದ ಸಹ ನಮ್ಗೆ ಆಗುತ್ತೆ. ಮತ್ತೆ ತುಂಬಾ ಜಾಸ್ತಿ ಸಮಯ ಖಾಲಿ ಹೊಟ್ಟೆಯಲ್ಲೇ ಇರೋದು. ಕೆಲಸ ಮಾಡ್ತಾ ಇರ್ತೀವಿ, ಓಡಾಡ್ತಾ ಇರ್ತೀವಿ, ಬಟ್ ಏನ್ ಮಾಡ್ತಿರ್ತೀವಿ, ಖಾಲಿ ಹೊಟ್ಟೆಯಲ್ಲೇ ಇರ್ತೇವೆ. ಹೊಟ್ಟೆ ಖಾಲಿ ಇದ್ದಾಗ ಆ ತೀರ ನಮ್ಗೆ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡ್ತಾ ಇರುತ್ತೆ. ಮತ್ತೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನ ಕುಡಿಯುವುದಿಲ್ಲ. ಜಾಸ್ತಿ ಪ್ರಮಾಣದಲ್ಲ, ಕಡಿಮೆ ಪ್ರಮಾಣದಲ್ಲೂ ಅಲ್ಲ, ಸರಿಯಾದ ಸಮಯದಲ್ಲಿ ನಾವು ಸರಿಯಾದ ಪ್ರಮಾಣದಲ್ಲಿ ನೀರನ್ನ ಕುಡಿತಿರುವುದಿಲ್ಲ. ಇಂಥ ಕಾರಣಗಳಿಂದ ನಮ್ಗೇನಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡ್ತಾ ಇರುತ್ತೆ. ಇನ್ನು ಹಲವಾರು ಕಾರಣಗಳು ಇರ್ತವೆ. ಹಾಗಾಗಿ ಇಂದಿನ ಯೋಗಾಭ್ಯಾಸದಲ್ಲಿ ನಾವು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಯಾವ ರೀತಿ ಆಸನಗಳನ್ನ ಮಾಡಬೇಕು ಎಂಬುದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ ಹಾಗೂ ನನ್ನ ಎಸ್ Yoga tips ಯೂಟ್ಯೂಬ್ ವಾಹಿನಿಯನ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವುದಾದ್ರೂ ಕಾಯಿಲೆಗೆ ಯೋಗಾಸನದಲ್ಲಿ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಅದನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಬನ್ನಿ, ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ.
ಮೊದಲಿಗೆ ಸಮಸ್ಥಿತಿಯಲ್ಲಿ ಕುಳಿತುಕೊಂಡು 3-4 ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ಉಸಿರನ್ನು ಹೊರಹಾಕುವ ಪ್ರಕ್ರಿಯೆಯನ್ನು ಮಾಡಬೇಕು. ಡೀಪ್ಲಿ ಇನ್ಹೇಲ್ ಮತ್ತು ಸ್ಲೋಲಿ ಎಕ್ಸೇಲ್. ನಂತರ ಕಾಲುಗಳನ್ನು ಹಿಂಭಾಗದಲ್ಲಿ ಮಡಚಿ ಎರಡು ಹಿಮ್ಮಡಿಯ ಮೇಲೆ ಪೃಷ್ಠಭಾಗವನ್ನಿಟ್ಟು ಕೂರಬೇಕು. ವಜ್ರಾಸನ. ಇದರ ನಂತರ ನಾವು ಮಂಡೂಕಾಸನ ಮಾಡುವಂಥದ್ದು. ಎರಡು ಕೈಗಳನ್ನು ಹೆಬ್ಬೆರಳಿನ ಒಳಗಾಕಿ ಬೆರಳುಗಳನ್ನು ಮಡಚಿ ಮುಷ್ಟಿಯನ್ನು ಮಾಡಿ ಅದನ್ನು ಹೊಟ್ಟೆಯ ಭಾಗದಲ್ಲಿಡಬೇಕು. ಆ ಮುಷ್ಟಿಯನ್ನು ಹೊಟ್ಟೆಯ ಭಾಗದಲ್ಲಿಟ್ಟು ನಂತರ ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ತಾ ಮುಂದೆ ಬೆಂಡಾಗುವಂಥದ್ದು, ಮುಂದೆ ಬಾಗಬೇಕು. ಮತ್ತೆ ಮೇಲೆ ಬರುವಾಗ ಇನ್ಹೇಲ್ ಮಾಡಬೇಕು. ಇದೇ ರೀತಿ ನಾವು 5 ರಿಂದ 6 ಬಾರಿ ಮಾಡಬೇಕು. ಉಸಿರನ್ನು ಹೊರ ಹಾಕ್ತಾ ಮುಂದೆ ಬೆಂಡಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮತ್ತೆ ಮೇಲೆ ಬರಬೇಕು. ಇದು ಮಂಡೂಕಾಸನ ಎಂದು ಕರೆಯುತ್ತೇವೆ. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ತುಂಬ ಉಪಯುಕ್ತವಾದಂಥ ಆಸನ ಇದಾಗಿದೆ. ಮೊದಲೇ ಹೇಳಿದಾಗ ಇನ್ಹೇಲ್ ಮಾಡ್ತಾ ಬೆಂಡ್ ಫಾರ್ವರ್ಡ್, ಎಕ್ಸೇಲ್ ಮಾಡ್ತಾ ಮತ್ತೆ ಮೇಲೆ ಬರುವಂಥದ್ದು. 5 ರಿಂದ 6 ಬಾರಿ ಮಾಡಿದರೂ ಒಳ್ಳೆಯದು, ಅಥವಾ ಅದಕ್ಕಿಂತ ಜಾಸ್ತಿ ಮಾಡಿದರೂ ತುಂಬ ಒಳ್ಳೆಯದು.
ನಂತರ ವಜ್ರಾಸನದಿಂದ ಹೊರಬಂದು ಮುಂದಿನ ಆಸನಕ್ಕೆ ಹೋಗುವಂಥದ್ದು. ಮತ್ತೆ ಸ್ವಲ್ಪ ಸಮಸ್ಥಿತಿಯಲ್ಲಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮತ್ತೆ ಉಸಿರನ್ನು ಹೊರ ಹಾಕ್ತಾ ಮುಂದಿನ ಆಸನಕ್ಕೆ ಹೋಗುವಂಥದ್ದು. ಮೊದಲಿಗೆ ನಿಮ್ಮ ಎಡಗಾಲನ್ನು ಮಡಚಿ ಬಲ ಮೊಣಕಾಲ ಹತ್ರ ಇಡಿ. ನಂತರ ನಿಮ್ಮ ಎಡಗೈಯನ್ನು ಬೆನ್ನ ಹಿಂದೆ ಇಟ್ಟು ಬಲಗೈಯಿಂದ ಎಡ ಮೊಣಕಾಲನ್ನು ಸುತ್ತಿ ಹಾಗೆ ನಿಮ್ಮ ಬಲಹಸ್ತವನ್ನು ನೆಲಕ್ಕೆ ತಾಗಿಸುವುದು ತುಂಬ ಉತ್ತಮ. ಮತ್ತು ಹಿಂದೆ ನೋಡಿ, ನಿಮ್ಮ ಎಡಭಾಗದ ಹಿಂದೆ ನೋಡಬೇಕು. ಇದೇ ರೀತಿ ನಮ್ಮ ದೇಹವನ್ನು ತಿರುಗಿಸಿ ವಕ್ರಾಸನವನ್ನು ಮಾಡುವಂಥದ್ದು. ಇದು ಸಹ ನಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ತುಂಬ ಉಪಯುಕ್ತವಾದಂಥ ಆಸನವಾಗಿದೆ. ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ಇನ್ನೊಂದು ಕಡೆ ಮಾಡುವಂಥದ್ದು. ಈಗ ನಿಮ್ಮ ಬಲಗಾಲನ್ನು ಮಡಚಿ ಎಡ ಮೊಣಕಾಲಿನ ಹತ್ರ ಇಟ್ಟು ಬಲಗೈನ ಬೆನ್ನ ಹಿಂದೆ ಇಟ್ಟು ಮತ್ತೆ ಎಡಗೈಯಿಂದ ಮೊಣಕಾಲನ್ನು ಸುತ್ತಿ ಹಸ್ತವನ್ನು ನೆಲಕ್ಕೆ ತಾಗಿಸಿ ಬಲಭಾಗದ ಹಿಂದೆ ನೋಡುವಂಥದ್ದು. ಉಸಿರಾಟವನ್ನು ಮಾಡ್ತಾ ಇರಬೇಕು. ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ನೆಕ್ಸ್ಟು ಮುಂದಿನ ಆಸನಕ್ಕೆ ಹೋಗುವಂಥದ್ದು. ಮುಂದಿನ ಆಸನ ಏಕಪಾದ ಪವನ ಮುಕ್ತಾಸನ. ಈ ಏಕಪಾದ ಪವನ ಮುಕ್ತಾಸನದಲ್ಲಿ ನಾವು ಇನ್ನೊಂದು ಪಾದವನ್ನು ರೊಟೇಷನ್ ಮಾಡುವಂಥದ್ದು. ಮೊದಲು ನಿಮ್ಮ ಬಲಗಾಲನ್ನು ಮಡಚಿ ಎದೆಗೆ ಹತ್ತಿರವಾಗುವಂತೆ ಮಡಚಿ ಹಣೆ ಭಾಗವನ್ನು ಮೊಣಕಾಲಿಗೆ ತಾಗಿಸಿ ನಂತರ ಎಡಗಾಲನ್ನು ರೊಟೇಟ್ ಮಾಡುವಂಥದ್ದು. ಬಲದಿಂದ ಎಡಕ್ಕೆ ಅಥವಾ ಎಡದಿಂದ ಬಲಕ್ಕೆ ಮೊದಲಿಗೆ ಪ್ರಾರಂಭ ಮಾಡಿ.
ನಂತರ ಮತ್ತೆ ಇದನ್ನು ರಿವರ್ಸ್ ಮಾಡುವಂಥದ್ದು. ಮೊದಲಿಗೆ ಮಾಡುವಂಥ ದಿಕ್ಕಿನಿಂದ ವಿರುದ್ಧ ದಿಕ್ಕಿಗೆ ಮಾಡುವಂಥದ್ದು. ನಿಧಾನವಾಗಿ ಮೊದಲನೇ ಸ್ಥಿತಿಗೆ ಬಂದು ಈಗ ಇನ್ನೊಂದು ಕಾಲನ್ನು ಸಹ ನಾವು ಮಾಡಬೇಕು. ಎಡಗಾಲನ್ನು ಮಡಚಿ ಎದೆ ಪಕ್ಕ ತಗೊಂಡು, ಎದೆ ಹತ್ತಿರ ತಗೊಂಡು ಹಣೆ ಭಾಗವನ್ನು ತಾಗಿಸಿ ಮತ್ತೆ ಮೊದಲನೇ ರೀತಿಯಾಗಿ ನಾವು ಕಾಲನ್ನು ರೊಟೇಷನ್ ಮಾಡುವಂಥದ್ದು. ಬಲಗಾಲನ್ನು ಎಡದಿಂದ ಬಲಕ್ಕೆ, ಆಮೇಲೆ ಮತ್ತೆ ಬಲದಿಂದ ಎಡಕ್ಕೆ ಈ ರೀತಿ ಮಾಡಿ ಮತ್ತೆ ಮೊದಲನೇ ಸ್ಥಿತಿಯಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ಮುಂದಿನ ಆಸನಕ್ಕೆ ಹೋಗಬೇಕು. ಪ್ರತಿಯೊಂದು ಆಸನ ಮಾಡಿದಂಥ ವಿಶ್ರಾಂತಿಯು ಮುಖ್ಯ. ಮುಂದಿನ ಆಸನ ದ್ವಿಪಾದ ಪವನ ಮುಕ್ತಾಸನ ಅಥವಾ ಪವನ ಮುಕ್ತಾಸನ ಅಂತ ಕರೀತಾರೆ. ಎರಡು ಕಾಲುಗಳನ್ನು ಮಡಚಿ ಕೈಗಳಿಂದ ಲಾಕ್ ಮಾಡಿ ಹಣೆ ಭಾಗವನ್ನು ಮೊಣಕಾಲಿಗೆ ತಾಗಿಸಬೇಕು. ಮುಂದೆ ಈ ಆಸನದಲ್ಲಿ ಸಹ ನಾವು ನಮ್ಮ ದೇಹದ ಭಾಗವನ್ನು ಟ್ವಿಸ್ಟ್ ಮಾಡಬೇಕು. ಎರಡು ಮೊಣಕಾಲುಗಳನ್ನು ಬಾಗಿಸಿದ ವಿರುದ್ಧ ದಿಕ್ಕಿನಲ್ಲಿ ದೇಹವನ್ನು ತಿರುಗಿಸಬೇಕು. ಅದರ ಜೊತೆಗೆ ಕತ್ತನ್ನು ಸಹ ತಿರುಗಿಸಬೇಕು. ಮಾಡಿರುವಂಥ ದಿಕ್ಕಿನಿಂದ ವಿರುದ್ಧ ದಿಕ್ಕಿನಲ್ಲಿ ಕಾಲುಗಳನ್ನು ಬಲಗಡೆಗೆ ತಿರುಗಿಸಿದರೆ ದೇಹವನ್ನು ಎಡಗಡೆಗೆ ತಿರುಗಿಸಬೇಕು. ಕತ್ತನ್ನು ಅದೇ ರೀತಿ ತಿರುಗಿಸಬೇಕು. ಎರಡು ಕಡೆಯೂ ಮಾಡುವಂಥದ್ದು. ಸೊಂಟದ ಭಾಗವನ್ನು ತಿರುಗಿಸುವಂಥ ಆಸನ. ಇದು ಸಹ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಉಪಯುಕ್ತವಾದಂಥ ಆಸನವಾಗಿದೆ. ಮುಂದೆ ಎರಡು ಕಾಲುಗಳನ್ನು ಈ ರೀತಿ ಮಡಚಿ ಎಡಗಾಲಿನ ಹೆಬ್ಬೆರಳನ್ನು ಬಲಗೈಯಿಂದ ಹಿಡಿದು ಎಡಗಾಲನ್ನು ಬಲಗಡೆಗೆ ತಿರುಗಿಸಬೇಕು. ಅಂದರೆ ನಮ್ಮ ದೇಹದ ಭಾಗ ಇಷ್ಟಾಗುತ್ತದೆ. ಕೆಳಗಿರುವ ಕಾಲು ನೇರವಾಗಿರಬೇಕು. ಇದನ್ನು ಎರಡು ಕಡೆ ಮಾಡುವಂಥದ್ದು. ಬಲಗಾಲಿನ ಹೆಬ್ಬೆರಳನ್ನು ಎಡಗೈಯಿಂದ ಹಿಡಿದು ಕಾಲು ಮತ್ತು ಕೈಯನ್ನು ಎಡಗಡೆಗೆ ತಿರುಗಿಸಬೇಕು. ದೇಹವನ್ನು ಬಲಗಡೆ ತಿರುಗಿಸಿ ಕತ್ತನ್ನು ಬಲಗಡೆ ಹಾಕಬೇಕು. ಇದೇ ರೀತಿ 5ರಿಂದ 6 ಬಾರಿ ಮಾಡಿದರೆ ತುಂಬ ಉತ್ತಮ. ಉಸಿರಾಟದ ಕಡೆ ಗಮನವಿಟ್ಟು ಮಾಡಬೇಕು.
5ರಿಂದ 6 ಬಾರಿ ಮಾಡಿ ಅಥವಾ ಅದಕ್ಕಿಂತ ಹೆಚ್ಚು ಆಗಿ ಮಾಡಿದರೂ ತುಂಬ ಉತ್ತಮವಾದಂಥ ಆಸನ. ಮುಂದೆ ಶವಾಸನಕ್ಕೆ ಹೋಗುವಂಥದ್ದು. ಪ್ರತಿಯೊಂದು ಆಸನಗಳ ನಂತರ ಅಥವಾ ಯೋಗಾಭ್ಯಾಸದ ನಂತರ ಶವಾಸನವು ಅತಿ ಮುಖ್ಯವಾಗಿರುತ್ತದೆ.
ಇಂದಿನ ಯೋಗಾಭ್ಯಾಸದಲ್ಲಿ ನಾವು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಯೋಗಾಸನಗಳನ್ನ ಕಲಿತಿದ್ದೇವೆ. ಗ್ಯಾಸ್ಟ್ರಿಕ್ ಸಮಸ್ಯೆನ ಹೇಗೆ ಪರಿಹಾರ ಮಾಡ್ಕೊಳ್ಬೇಕು ಎನ್ನುವುದಕ್ಕೆ ನಾನು ನಿಮಗೆ ಯೋಗಾಭ್ಯಾಸನ ತಿಳಿಸಿದ್ದೇನೆ. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೇ ಪ್ರಮಾಣದಲ್ಲಿ ಉಸಿರಾಟದ ಮೂಲಕ ಈ ಆಸನಗಳನ್ನು ನೀವು ಪ್ರಯತ್ನ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.